ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿ. ನಾನು ನಿಮ್ಗೊಂದು ವಿಷಯವನ್ನ ಹೇಳ್ಬೇಕು. ಏನು ಅಂದ್ರೆ, ನೀವು ಈಗಲೇ ಈ ಕ್ಷಣಕ್ಕೆ ಒಂದು ಯೋಚನೆಯನ್ನ ಮಾಡ್ರಿ. ಏನ್ ಯೋಚನೆ ಮಾಡ್ರಿ ಅಂದ್ರೆ, ನಿಮ್ಮ ಮೊಬೈಲ್ ಅಲ್ಲಿ 1 ಲಕ್ಷ ರೂಪಾಯಿ ಬಂದಿದೆ, ಟಕ್ ಅಂತ ಹೇಳಿ ಒಂದು ಮೆಸೇಜ್ ಬಂದಿದೆ. ಅದನ್ನ ನೋಡಿದ್ರಿ, ಒಂದಿಷ್ಟು ಖುಷಿ ಆಯ್ತು. ಸೊ ಅದೇ ಕ್ಷಣದಲ್ಲಿ ನಿಮ್ಮ ಮನೆಗೆ ಯಾರಾದ್ರೂ ಬಂದು ಒಂದು 50,000 ರೂಪಾಯಿ ನಿಮ್ ಕೈಯಲ್ಲಿ ಕೊಟ್ಟಾರೆ. ಈಗ ನಾನು ಪ್ರಶ್ನೆಯನ್ನ ಕೇಳ್ತೀನಿ, ಸ್ವಲ್ಪ ಪೌಸ್ ಮಾಡ್ರಿ. ಪ್ರಶ್ನೆ ಏನು ಅಂದ್ರ, ನಿಮಗೆ ನಿಮ್ಮ ಮೊಬೈಲ್ ಅಲ್ಲಿ ಬಂದಿರುವಂತ 1 ಲಕ್ಷದ ಮೆಸೇಜ್ ಇದೆ ನೋಡ್ರಿ, ಆ ಮೆಸೇಜ್ ಖುಷಿ ಕೊಡ್ತಾ ಇದೆನಾ, ಏನ್ ಕೈಯಲ್ಲಿರುವಂತ 50,000 ರೂಪಾಯಿ ಖುಷಿ ಕೊಡ್ತಾ ಇದೆ? ಥಿಂಕ್ ಮಾಡಿ. ಎಸ್, ನೀವು ಥಿಂಕ್ ಮಾಡಿರಿ ಅಂತ ಅನ್ಕೊಂಡಿನಿ. ಪರ್ಫೆಕ್ಟ್ ಆಗಿ ನಿಮ್ಗೆ ಗೊತ್ತಾಗಿದ್ದು ಏನು ಅಂದ್ರೆ, ಕೈಯಲ್ಲಿರುವ 50,000 ರೂಪಾಯಿ ನಿಮ್ಗೆ ಬಹಳ ಖುಷಿ ಕೊಟ್ಟಿದೆ 1 ಲಕ್ಷದ ಮೆಸೇಜ್ಗಿಂತ. ಸೊ ಇದು ಸ್ಪಷ್ಟವಾಗಿ ಹೇಳುತ್ತೆ, ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಇನ್ನೂ ತನಕ ಆನ್ಲೈನ್ ಬಂದಿಲ್ಲ. ಸೊ ಹಾಗಾಗಿ ಆನ್ಲೈನ್ ನಲ್ಲಿ ನಡೀತಾ ಇರುವಂತಹ ಪ್ರಯತ್ನ ಇದೆ, ಪ್ರಯತ್ನ ಇದೆ, ರಿಸಲ್ಟ್ ಇದೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಆ ಹ್ಯಾಪಿನೆಸ್ ಇರುವುದು, ಅನುಭವಕ್ಕೆ ಬರುವುದು, ಪರ್ಮನೆಂಟ್ ಅಂದ್ರೂ ಸಂಪೂರ್ಣ ಶಾಶ್ವತವಾದ ಪರಿವರ್ತನೆ ನಿಮಗೆ ನಿಮ್ಮ ಲೈಫ್ ನಲ್ಲಿ ಏನಾದ್ರೂ ಬೇಕು ಅಂದ್ರೆ, ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅನ್ನ ಯಾವಾಗ್ಲೂ ಫೇಸ್ ಟು ಫೇಸ್ ಕೋರ್ಸ್ ನಲ್ಲಿ ಸಾಧ್ಯ ಇದೆ. ಹಾಗಾಗಿ ನಾನು ನಿಮ್ಮ ಶ್ರೀದೇವಿ ಹೂಗಾರ್, ಕರ್ನಾಟಕದ ಮೊಟ್ಟ ಮೊದಲ ಮಾಸ್ಟರ್ ಮೈಂಡ್ ಟ್ರೈನರ್, ಮೊದಲ ಸಲ ಒಂದು ಬಹಳ ಅದ್ಭುತವಾದ ಪರಿವರ್ತನೆಯೊಂದಿಗೆ ಈ ಹಿಂದಿನ ಬ್ಯಾಚ್ಗಿಂತನೂ ಇದನ್ನ ವಿಶೇಷವಾದ ಬ್ಯಾಚ್ ಮಾಡೋದಕ್ಕೆ ನಾನು ತಯಾರಿದ್ದೀನಿ. ಹಾಗಾಗಿ ನಿಮಗೂ ಏನಾದ್ರೂ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಆಕ್ಟಿವ್ ಮಾಡ್ಕೊಳ್ಬೇಕಾಗ್ಯದ, ನಿಮ್ಮ ಜೀವನದಲ್ಲಿ ಆರೋಗ್ಯದ ಸುಧಾರಣೆ ಮಾಡ್ಕೊಳ್ಬೇಕಾಗ್ಯದ, ನಿಮ್ಮ ಸಂಬಂಧಗಳಲ್ಲಿ ಪರಿವರ್ತನೆ ಬೇಕಾಗಿದೆ, ನೀವು ಅಂದ್ಕೊಂಡಿರುವಂತಹ ಕೆಲಸದಲ್ಲಿ ನೀವು ಸಕ್ಸಸ್ ಆಗಬೇಕಾಗಿದೆ, ನಿಮ್ಮ ಸೋಷಿಯಲ್ ಗೋಲ್ಗಳು ರೀಚ್ ಆಗಬೇಕಾಗಿದೆ, ನೀವು ಸ್ಪಿರಿಚುವಲ್ ಆಗಿ ನೀವು ಕನೆಕ್ಟ್ ಆಗಬೇಕಾಗಿದೆ. ಈ ರೀತಿ ಒಂದಲ್ಲ ಎರಡಲ್ಲ ಎಲ್ಲಾ ರೀತಿಯಿಂದಲೂ ನಮ್ಮ ಸಪೋರ್ಟ್ ನಿಮ್ಗೆ ಏನಾದ್ರೂ ಬೇಕು ಅಂದ್ರೆ ಈ ಕೋರ್ಸ್ ಇದೆ ನೋಡ್ರಿ, ನಿಮಗೆ ಹೇಳಿ ಮಾಡಿಸಿದ್ದು. ಮತ್ತೆ 2 ನಿಮಿಷದ ನನ್ನ ವಿಡಿಯೋನ ನೀವು ನೋಡಿದ್ರಿ ಅಂದ್ರೆ ಯೂನಿವರ್ಸ್ ನಿಮಗೆ ಸಪೋರ್ಟ್ ಮಾಡೋದಕ್ಕೆ ತಯಾರಿದೆ ಅಂತ ಅರ್ಥ. ಹಾಗಾಗಿ ನಂದು ಒಂದು ಫ್ರೀ ಸೆಷನ್ ನಡೀತಾ ಇದೆ. ಈ ಕೆಳಗಿನ ಲಿಂಕ್ ಅನ್ನ ಕ್ಲಿಕ್ ಮಾಡಿ ನಮ್ಮ ಗ್ರೂಪ್ ನಲ್ಲಿ ಆಡ್ ಆಗ್ರಿ. ನಮ್ಮ ಕಡೆಯಿಂದ ಸಂಪೂರ್ಣ ಸಪೋರ್ಟ್ ಸಿಗುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ, ಧನ್ಯವಾದ.